ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಷ್ಟೇ. ಜಾತಿ ಜನಗಣತಿಯಲ್ಲಿ ಧರ್ಮ ಒಡೆಯುವಂತಹ ಪ್ರಶ್ನೆ ಎಲ್ಲಿದೆ ಅಂತ ಬೆಂಗಳೂರಿನಲ್ಲಿ ಸಚಿವ HC Mahadevappa ಪ್ರಶ್ನೆ ಮಾಡಿದ್ದಾರೆ. ಬೇರೆ ಧರ್ಮಕ್ಕೆ ಬಲವಂತವಾಗಿ ಯಾರನ್ನೂ ಸೇರಿಸಬಾರದು, ಹಿಂದುವಾಗಿ ಸಾಯಲಾರೆ ಅಂತ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ. ಅವರು ಇದ್ದಾಗ ಸ್ಥಿತಿ ಹೇಗಿತ್ತೋ ಅದನ್ನು ಆಧರಿಸಿ ಅವರು ಹೇಳಿದ್ದಾರೆ. ಸಮಾನತೆ ಇಲ್ಲದಿದ್ರೆ ಯಾವ ಧರ್ಮಕ್ಕಾದರೂ ಹೋಗಬಹುದು. ಬೆಂಗಳೂರಿನಲ್ಲಿ ಸಚಿವ HC Mahadevappa ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಕಡೆ ಅಲ್ಲಿ ಸಿದ್ದರಾಮಯ್ಯ ಧರ್ಮ ಒಡೆ ಪ್ರಶ್ನೆ ಎಲ್ಲಿ ಬಂತು? ಧರ್ಮ ಒಡೆ ಪ್ರಶ್ನೆ ಬರೋದೇ ಇಲ್ಲ. ಯಾರ್ಯಾರು ಯಾವ್ಯಾವ ಧರ್ಮ ಫಾಲೋ ಮಾಡಬೇಕು ಅಂತಾರೆ ಅವ್ರಿಗೆ ಸಂವಿಧಾನದಲ್ಲಿ ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದಾರೆ. ಜನರು ಕಾಲ ಕಾಲದಲ್ಲಿ ಅವ್ರಿಗೆ ಇಷ್ಟ ಇರತಕ್ಕಂಥ ಧರ್ಮಕ್ಕೆ ಹೋಗೋದಕ್ಕೆ ಮುಕ್ತವಾದಂಥ ಅವಕಾಶನ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಯಾರದೇ ಒತ್ತಡ ಬಲವಂತ ಇಲ್ಲದೇ ನಾವು ಇಲ್ಲಿರೋರ್ಗೆ ಯಾರಿಗೂ ಬೇರೆ ಏನಾದ್ರು ಧರ್ಮಕ್ಕೆ ಹೋಗ್ಬೇಕು ಅಂತ ಅನ್ನಿಸಿದ್ರೆ we are free to take decision to become citizen of any religion. Nobody can prevent, because ಸಂವಿಧಾನನೇ ಅವಕಾಶ ಕೊಟ್ಟಿದ್ದಾರೆ. ಅದಷ್ಟೇ CM ಹೇಳಿರೋದು. ಅದನ್ನು ಬಿಟ್ಟು ಇನ್ನೇನು ಹೇಳಿಲ್ವಲ್ಲ. ಹೊಸ ಕ್ಯಾಸ್ಟ್ಗಳನ್ನ ಉತ್ಪಾದನೆ ಮಾಡೋಕ್ಕಾಗಲ್ಲ ಇರೋ ಕ್ಯಾಸ್ಟ್ ಕಡೆ. ಅಲ್ಲಿ ಸಿದ್ದರಾಮಯ್ಯ ಧರ್ಮ ಒಡೆ ಪ್ರಶ್ನೆ ಎಲ್ಲಿ ಬಂತು? ಧರ್ಮ ಒಡೆ ಪ್ರಶ್ನೆ ಬರೋದೇ ಇಲ್ಲ. ಯಾರ್ಯಾರು ಯಾವ್ಯಾವ ಧರ್ಮ ಫಾಲೋ ಮಾಡಬೇಕು.